ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ಆಚಾರು ಮಾಡುವ ನಮಸ್ಕಾರಗಳು. ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಜೂನ್ ತಿಂಗಳಿನ ಮಕರ ರಾಶಿಯವರ ಫಲಾಫಲಗಳನ್ನು ವೀಕ್ಷಿಸೋಣ, ಗಮನಿಸೋಣ. ಎಲ್ಲ ಫಲಗಳಿಗೂ ಕೂಡ ಗ್ರಹಗಳ ಗತಿಯೇ ಕಾರಣ. ಆದ್ದರಿಂದ ಗ್ರಹಗತಿ ಹೀಗಿದೆ. ರವಿಯು ಕ್ರಮವಾಗಿ ಐದು ಆರನೆಯ ಮನೆಯಲ್ಲಿ, ಕುಜನು ಮೂರು ಮತ್ತೆ ನಾಲ್ಕನೆಯ ಮನೆಯಲ್ಲಿ, ಬುಧನು ಐದು ಮತ್ತು ಆರನೆಯ ಮನೆಯಲ್ಲಿ ಕ್ರಮವಾಗಿ, ಗುರುವು ಶುಕ್ರಗ್ರಹನು ಐದು ಮತ್ತು ಆರು ಕ್ರಮವಾಗಿ, ಶನಿಯು ಎರಡನೆಯ ಮನೆಯಲ್ಲಿ, ರಾಹುಗ್ರಹನು ಮೂರು ಅಲ್ಲಿಂದ ಏಳನೆಯ ಸ್ಥಾನ ಒಂಬತ್ತನೆಯ ಮನೆಯಲ್ಲಿ ಕ್ರಮವಾಗಿ ಸಂಚರಿಸುತ್ತಾ ನಿಮಗೆ ಅಶುಭ ಮತ್ತು ಶುಭ ಫಲಗಳನ್ನು ಕೊಡತಕ್ಕಂಥವರಾಗಿದ್ದಾರೆ. ರವಿಯು ಪ್ರಭಾವದಿಂದ ಅನಾರೋಗ್ಯ ಇದ್ದವರಿಗೆ ಚೇತರಿಕೆ ಕಂಡು ಬಂದೀತು. ಮಕ್ಕಳು ಮತ್ತೆ ತಂದೆ ತಾಯಿಗಳ ಅನಾರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಉತ್ತರಾರ್ಧದಲ್ಲಿ ಅಂದರೆ ಹದಿನೈದನೇ ತಾರೀಕಿನ ನಂತರದಲ್ಲಿ ಅವರ ಆರೋಗ್ಯದಲ್ಲಿಯೂ ಕೂಡ ಚೇತರಿಕೆ ಕಂಡುಬರುತ್ತದೆ. ಆದರೆ ತಂದೆ ತಾಯಿಗಳ ವಿಚಾರದಲ್ಲಿ ತುಂಬ ಗಮನವನ್ನು ವಹಿಸಿ ಅವರೊಂದಿಗೆ ಮಾತಿನಲ್ಲಿ ಮಾತುಗಳಲ್ಲಿ ಹಿಡಿತವಿರಲಿ, ಕೋಪವನ್ನು ಮಾಡಿಕೊಳ್ಳದೇ ಇರಲಿ. ತಂದೆ ತಾಯಿಗಳ ಆಶೀರ್ವಾದವೇ ನಿಮಗೆ ಮುಂದೆ ಶ್ರೀರಕ್ಷೆಯಾಗುತ್ತದೆ. ಕುಜಗ್ರಹಣ ಪ್ರಭಾವದಿಂದ ಉಷ್ಣಾಂಶದಿಂದ ಬರತಕ್ಕಂತಹ ಅನಾರೋಗ್ಯ ನಿಮಗೆ ಕಾಡೀತು. ಹಾಗಾಗಿ ತಂಪಾದ ಪಾನೀಯಗಳನ್ನು ತಂಪಾದ ಸ್ಥಳಗಳಲ್ಲಿ ವಾಸಿಸುವುದರಿಂದ ಅನಾರೋಗ್ಯ ಆರೋಗ್ಯವಾಗಿ ಮಾರ್ಪಾಟಾಗಿ ಸುಖವನ್ನು ಕೊಡುತ್ತೆ. ವಿದ್ಯಾರ್ಥಿ ಜೀವನದಲ್ಲಿ ಇರತಕ್ಕಂಥವರಿಗೆ ಉತ್ತಮವಾದ ಭವಿಷ್ಯ ಈ ಬುಧಗ್ರಹ ತೋರಿಸಿಕೊಡ್ತಾನೆ. ಆದ್ದರಿಂದ ಮುಂದಿನ ವಿದ್ಯೆಗೋಸ್ಕರವಾಗಿ ಹಣ ಖರ್ಚಾದರೂ ತೊಂದರೆ ಏನೂ ಇಲ್ಲ. ಮುಂದೆ ಅದಕ್ಕೆ ಲಾಭವಾಗಿರ್ತಕ್ಕಂತಹ ಸ್ಥಾನಮಾನವನ್ನು ಪಡೆದುಕೊಳ್ಳುವುದರಲ್ಲಿ ನಿಮಗೆ ಅನುಕೂಲಕರವಾಗಿದೆ. ಆದರೆ ಕೊನೆಯ ಹತ್ತು ದಿವಸ ವಿದ್ಯಾಭ್ಯಾಸದ ಬಗ್ಗೆ ತುಂಬ ಎಚ್ಚರವನ್ನು ವಹಿಸಿ ಮನಸ್ಸು ಚಾಂಚಲ್ಯತೆಯನ್ನು ನಿವಾರಣೆಯನ್ನು ಮಾಡಿಕೊಳ್ಳಿ. ಗುರುಗ್ರಹನು ಅಷ್ಟೇನು ಪ್ರಭಾವಶಾಲಿಯಾಗಿಲ್ಲ, ಅಂದರೆ ಗುರುಬಲ ಇಲ್ಲ. ಶುಕ್ರಗ್ರಹನ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಇದ್ದಾನೆ. ಹಾಗಾಗಿ ದೈವತಾ ಅನುಗ್ರಹ ಇಲ್ಲದ ನೀವು ದೇವರ ಅನುಗ್ರಹಕ್ಕೆ ಬೇಕಾಗಿರ್ತಕ್ಕಂತಹ ಧರ್ಮ ಕಾರ್ಯಾದಿಗಳನ್ನು ಮಾಡಿಕೊಳ್ಳಿ. ಶುಕ್ರಗ್ರಹನು ಸ್ವಕ್ಷೇತ್ರದಲ್ಲಿದ್ದುಕೊಂಡು ನಂತರ ಮಿಥುನ ರಾಶಿಗೆ ಹೋಗುವುದರಿಂದ ಅಷ್ಟ ಐಶ್ವರ್ಯ ಸುಖಗಳು ನಿಮ್ಮದಾಗುತ್ತದೆ. ಸಂತಾನ ಭಾಗ್ಯಾದಿಗಳು ಕೂಡ ನಿಮ್ಮದಾಗುತ್ತದೆ. ಸಾಂಸಾರಿಕ ಜೀವನದ ಸುಖಗಳು ನಿಮ್ಮದಾಗುತ್ತದೆ. ಆದರೆ ಗುರುಗ್ರಹನ ಪ್ರಭಾವವೂ ಸಂತಾನಕ್ಕೆ ಬೇಕಾದ್ದರಿಂದ ಆ ಗುರುಗ್ರಹನ ಪರಿಹಾರ ಏನು ಹೇಳಿದ್ದೇನೋ ಅದನ್ನು ಕಡ್ಡಾಯವಾಗಿ ಮಾಡಿಕೊಳ್ಳಿ, ಖಂಡಿತವಾಗಿ ಮಾಡಿಕೊಳ್ಳಿ, ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ಇನ್ನ ಮಕರ ಗ್ರಹಾಧಿಪತಿಯಾಗಿರ್ತಕ್ಕಂತಹ ಶನಿ ಏಳುವರಿ ಶನಿಯ ನಿಮಗೆ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯು ಕುಂಠಿತವಾಗಿರುತ್ತದೆ.
ಸಾಲವನ್ನು ಕೊಡುವಾಗ ಎಚ್ಚರ ವಹಿಸಿ. ಏಳುವರಿ ಶನಿಯ ಅರಿಷ್ಟಕ್ಕೆ ಬೇಕಾಗಿರ್ತಕ್ಕಂತಹ ಪರಿಹಾರಾದಿಗಳನ್ನು ಮಾಡಿಕೊಳ್ಳಿ. ಹಾಗೂ ಆ ರಾಹುಗ್ರಹನು ಮೂರು ಮತ್ತೆ ಒಂಬತ್ತರಲ್ಲಿ ಇರುವುದರಿಂದ ಷೇರು ಮಾರ್ಕೆಟು ಮಾಡುವವರು ಬಹಳ ಜಾಗ್ರತೆಯನ್ನು ವಹಿಸಬೇಕು. ಕಂಡ ಕಂಡಲ್ಲಿ ಷೇರುಗೆ ಹೂಡಿಕೆಯನ್ನು ಮಾಡಬೇಡಿ. ಕೇತುಗ್ರಹನು ಒಂಬತ್ತನೆಯ ಸ್ಥಾನದಲ್ಲಿ ಇರುವುದರಿಂದ ಶ್ರೇಯೋಭಿವೃದ್ಧಿ ಆದರೂ ಅಲ್ಲಿ ಇಲ್ಲಿ ಮಾತಿನ ಚಕಮಕಿಯಲ್ಲಿ ಒಳಗಾಗತಕ್ಕಂತಹ ಫಲಗಳನ್ನು ಕೇತುಗ್ರಹ ಸೂಚಿಸುತ್ತಾನೆ. ಹಾಗಾಗಿ ಮಾತಿನಲ್ಲಿ, ಕೋಪದಲ್ಲಿ ಹಿಡಿತವಿರಲಿ. ಹಾಗೆ ನಿಮಗೆ ಉತ್ತಮವಾದ ದಿನಾಂಕಗಳನ್ನು ನಾವು ನೋಡುವುದಾದರೆ ಏಳು, ಐದನೇ ತಾರೀಕು ಹಾಗೂ ಹನ್ನೊಂದು, ಒಂಬತ್ತು, ಇಪ್ಪತ್ತೊಂಬತ್ತನೇ ತಾರೀಕು ಶುಭ ದಿನಗಳು. ಈ ದಿನದಲ್ಲಿ ಕಾರ್ಯವನ್ನು ಪ್ರವೃತ್ತರಾಗಿ. ಬಣ್ಣಗಳನ್ನು ನೋಡುವುದಾದರೆ ಕಪ್ಪು, ನೇರಳೆ ಬಣ್ಣ, ಬಿಳಿ ಬಣ್ಣ ಹಾಗೂ ಕಪ್ಪು ಮಿಶ್ರಿತ ಬಿಳಿ ಬಣ್ಣ ಶುಭ ಫಲಪದಗಳು. ಹಾಗಾಗಿ ಕುಂ ಮಕರ ರಾಶಿಯವರಿಗೆ ದೇವರ ಅನುಗ್ರಹ ಆಗಲಿ, ಶುಭವಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು.